ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬ ಸುಗ್ಗಿ ಹಬ್ಬ, ಇದು ನಮ್ಮ ಹಬ್ಬ.
ಬ್ಯಾಟ್ಸ್
ಏಯ್ ಮಂಗೆ ಹಿಡ್ಕೊಂಡು ಹೋಗ್ತೈತಿ ನೋಡಿ ನಿಮಗ. ಹೇಳ, hi everyone, welcome back to my channel. ಹಂಗ ಹೇಳ ಹೇಳ. ಹಬ್ಬದ ಅಡ್ಗೆ ಮಾಡೋರು ನಾವ, ಹಬ್ಬ ಮಾಡೋರು ನಾವ. ಎಲ್ಲರೂ ತಮ್ಮ ತಮ್ಮ ಮನೆಯಿಂದ ಬಸ್ ಹಿಡ್ಕೊಂಡು ಬರುತ್ತಲೆ ಅಂದ್ರೆ ಮಟ್ ಮಟ್ ಮಧ್ಯಾಹ್ನ ಆಗಿತ್ತು. ಬಂದವ್ರ ಒಂದು ಚಂದನ್ ರಂಗೋಲಿ ಹಾಕಿ ಎಲ್ಲರೂ ಕುಂದ್ರಾಕ ಒಂದು ಚಂದರ್ಗ ಹಾಸಿಗೆ ಹಾಸಿ ತಯಾರಿ ಮಾಡ್ತು. ಇನ್ನೇನು ಬುತ್ತಿ ಬಿಚ್ಚಬೇಕು, ದೊಡ್ಡ ದೊಡ್ಡ ಮಂಗ್ಯಾಗಳು ಬಂದು ಕುಂತ್ಬಿಟ್ವ. ಹುಡುಗರು ಮಂಗ್ಯ ನೋಡ್ಸೋದ್ರೊಳಗೆ ಭಾಳ ಸಹಾಯ ಮಾಡಿದ್ರು. ಅಷ್ಟೊತ್ತನ ತಲೆ ಎಲ್ಲ ಬುತ್ತಿ ಬಿಚ್ಚಿ ಚಂದಾಗ ಹೊಂದಿಸಿ ಒಂದು ಸಣ್ಣ ಫೋಟೋ ಸೆಷನ್ ಮಾಡ್ಕೊಂಡ್ವಿ.
You take pictures only. Hmm.
ಉತ್ತರ ಕರ್ನಾಟಕದ ಪಕ್ಕಾ ಜವಾರಿ ಊಟ ಇದು. ಪ್ರತಿಯೊಬ್ಬರಿಗೂ ಮೊದಲ ಯಾವ್ಯಾವ ಅಡುಗೆ ಅಂತ ಹಂಚ್ಕೊಂಡಿತ್ತು. ಕಟಕ್ ರೊಟ್ಟಿ, ಎಣ್ಗಾಯಿ ಬದ್ನಿಕಾಯಿ, ಹಿಟ್ಟಿನ ಪಲ್ಯ, ಮೊಸರನ್ನ, ಒಂದೆರಡು ಮೂರು ಥರದ ಚಟ್ನಿ, ಉಪ್ಪಿನಕಾಯಿ, ಸಪ್ ಹಪ್ಪಳ, ಸಂಡ್ಗಿ, ಹುಗ್ಗಿ. ಹೇಳಾಕೇನ ಅದ ಜವಾರಿ ಊಟ ಇರ್ಬೇಕು ಬಿಡು ಅಂತ ಅನ್ನಿಸ್ತೈತಿ. ಆದ್ರೆ ಪ್ರತಿಯೊಬ್ಬರ ಕೈ ಚೇಂಜ್ ಆಗಿರ್ತೈತಿ, ಪ್ರತಿಯೊಬ್ಬರ ಮನೆಯ ರುಚಿಯನ್ನು ನಾವಿಲ್ಲಿ ತಿನ್ನೋಕೆ ಸಿಗ್ತೈತಿ ನಮಗೆ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣಂತ. ನಂದು ಪ್ರತಿ ಸಲ ಹಿಂಗಾಗುತ್ತೆ, ಸಂಕ್ರಾಂತಿನೇನೋ ಮೊದಲು ಸೆಲೆಬ್ರೇಟ್ ಮಾಡ್ತೀವಿ, ಅದ್ರ ವಿಡಿಯೋ ಮಾತ್ರ ಲೇಟಾಗಿ ಅಪ್ಲೋಡ್ ಆಗುತ್ತೆ. ನಾನು ಎಲ್ಲರೂ ಸೇರಿ ಹಿಂಗೆ ಹಬ್ಬ ಮಾಡೋದು ಚಂದ.
ನಿಂದ ವಿಡಿಯೋ ಐತಲ್ಲ ನೋಡಿ, ಇಲ್ಲ ನಮ್ಮ ಮನೆಯವ್ರಿಗೆ ಬಾಳೆಹಣ್ಣು ತಿನ್ಸಿದ್ದ. ಅದು ಸಂಕ್ರಾಂತಿ ಇದ್ದದ, ಫಸ್ಟ್ ಸಂಕ್ರಾಂತಿ ಇದ್ದದ.
ಹುಡುಗರ್ದ ದೊಡ್ಡ ಗದ್ದಲ, ಅವ್ರನ್ನ ಮೇಂಟೈನ್ ಮಾಡೋದ ಒಂದು ದೊಡ್ಡ ಕೆಲಸ. ಯಾವಾಗ ನೋಡಿದ್ರು ಆಟ ಅಂತಿರ್ತಾರ, ಇನ್ನು ಅಷ್ಟ್ರು ಒಮ್ಮಕ್ಳೆ ಸೇರಿಬಿಟ್ರಂದ್ರೆ ಮುಗ್ದೋ ಹೋಯ್ತು. ಹುಡುಗರಂತೂ ಫುಲ್ ಎಂಜಾಯ್ ಮಾಡ್ಲಿಕತ್ತಿದ್ರ. ಈ ಕಡೆ ತಾಟ್ ರೆಡಿ ಮಾಡಾತಿದ್ರ. ಹಿಂಗೆ ಎಲ್ಲರೂ ಸೇರಿ ಸಾಮೂಹಿಕ ಸಹಭೋಜನ ಮಾಡೋದ್ರಿಂದ ಒಂದು ನಾಲ್ಕು ತುತ್ತು ಜಾಸ್ತಿನ ಹೋಗ್ತೈತಿ ಮತ್ತು ಅಡಿಗೆ ಭಾಳ ರುಚಿ ಅನ್ನಿಸ್ತೈತಿ ನೋಡ್ರಿ ನೀವು.
ಈಗ ಇಡ್ಬೇಕ, ಎಲ್ಲಾರು ಇಟ್ಟಾರಿಲ್ಲ ಅಲ್ಲಿ?
ನಾ ವಿಡಿಯೋ ಮಾಡ್ತೀನಿ ನಾ, ಮತ್ತು ಅವ್ನ ಫ್ರೆಂಡ್ಸ್ ಅವ್ರ ಸ್ಕೂಲ್ದಿನ ಗ್ರೂಪ್ ಅದಲ್ಲ, ಅದ್ರೊಳಗೆ ಕಳಿಸ್ತೇನೆ.
ನಿಮ್ದು ಫೋನ್.
ಯಾಕೆ ಮಾಡಾತ್ತೀವಿ ನಾವು ಹಬ್ಬನ? ಯಾಕೆ ಮಾಡಾತ್ತೀವಿ ಇವತ್ತ? ಇವ್ ಇಷ್ಟು ಜನ ಸೇರಿವಿಲ್ಲ, ಅದಕ್ಕೆ ಸೇರೇವಿ.
ಸಂಕ್ರಾಂತಿ.
ಮತ್ ಸಂಕ್ರಾಂತಿ ಮಾಡಿದ್ಬಿಟ್ಟು ಮರೇ ಮೊಬೈಲ್ ನೋಡಿದ್ರ.
ಸಂಕ್ರಾಂತಿ.
ವಾವ್, ಬಾರಿ ನೋಡ. ಹೀರೋಸ್ ನೀವು ಇವತ್ತಿಂದ. ಈ ಸೆಲೆಬ್ರೇಷನ್ ಹೀರೋಸ್ ನೀವಿಬ್ರ. ನೀನು ಹೌದು ಪಿಂಟು, ನೀನು ಹೌದು.
ಗುಣಮಂಡಿತಾಯ ಗುಣೇಶಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಓ
ಇಲ್ಲೆಲ್ಲರೂ ಮಲ್ಟಿ ಟ್ಯಾಲೆಂಟೆಡ್, ಒಬ್ರಿಗಿಂತ ಒಬ್ರು ಚಂದ ಹಾಡಾಡ್ತಾರ, ಒಬ್ರಿಗಿಂತ ಒಬ್ರು ಚಂದ ಡಾನ್ಸ್ ಮಾಡ್ತಾರ.
ದ್ವಾಪರ ದಾಟುತ್ತ ನಂತರೇ ನನ್ನವೇ ಸೇರಲಿ ಹಾಡಲಿ ಹಾಡಲು ಮಾತಲಿ ಕೇಳಲು ಸಾಧ್ಯವೇ ಇಲ್ಲದ ಸಾಧನ. ಸುಖಿ ಸುಖೀತ ಸುಖಿ ಸುಖೀತ ಹುಸಿ ನನ್ನ ಪ್ರೇಮಸಿ ನದಿಯೊಳಗೆ ಕಂಡೋಳ ಹಂಸಲಯ ಜೀವ ಚಳಿಯಂತಿದೆ, ಬೇರೆ ದಾರಿಗ ಇಲ್ಲ ನನಗೆಂದು ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ
ಮುಗೀತ? ವಾವ್, ಕ್ಲಾಪ್ಸ್ ಹಾಕ್ರಿ. ಎಷ್ಟ್ ಚಂದ ಹಾಡಿದ್ರಿ ನೋಡವ್ರ. ಹ್ಮ್
ನಾವು ಹಬ್ಬ ಮಾಡೋದು ಎಲ್ರಿಗೋಸ್ಕರನೂ, ಅದರಲ್ಲಿ ವಿಶೇಷವಾಗಿ ಮಕ್ಕಳಿಗೋಸ್ಕರ. ಊಟ ಅವ್ರಿಗೆ ಲೈಕ್ ಆದ್ರೆ ಸಾಕು, ಎಲ್ಲರೂ ಚೆನ್ನಾಗಿತ್ತು ಚೆನ್ನಾಗಿತ್ತು ಪ್ರತಿಯೊಬ್ಬರ ಅಡುಗೆನೂ ಹೊಗಳ್ತಿದ್ರು ಅವರು. ನಮ್ಮ ಕಡೆ ನಾವು ಊಟಕ್ಕೆ ಕುಂತಾಗ ಯಾರು ಬಂದ್ರಂದ್ರೆ ಅವ್ರಿಗೆ ನಾವು ಹೇಳೋ ಮಾತು ಊಟ ಮಾಡೋಣ ಬರ್ರಿ ಅಂತ. ಅವ್ರು ವಾಪಸ್ ಹೇಳ್ತಾರ ಭಾಳ ಮಂದಿ ಆಗಲಿ ತಗೋರಿ ಅಂತ. ಈ ಭಾಳ ಮಂದಿ ಸೇರಿ ಊಟ ಮಾಡೋದ್ರಿಂದ ಇಷ್ಟೆಲ್ಲ ಸಂತೋಷ ಸಿಗ್ತೈತೆ ನೋಡ್ರಿ. ಮುಂದಿನ ವರ್ಷ ಸಂಕ್ರಾಂತಿಗೆ ಈಗಲೇ ಮೆನು ಚೇಂಜ್ ಮಾಡ್ಬೇಕಂತ ಹೇಳಿ ಡಿಮ್ಯಾಂಡ್ ಮಾಡತ್ತಾರ ಇಲ್ಲೊಂದು ನಾಲ್ಕು ಮಂದಿ. ಮೆನು ಚೇಂಜ್ ಬೇಕಂದವ್ರಿಗೆ ಅಂತಲೇ ಈ ಅಡುಗೆ ಮಾಡ್ಸೋದು ನಾವು.
ಏನದವ? ಏನ್ ಬೇಕು? ಶೇಂಗಾ ಹೋಳಿಗೆ.
ಹೆಂಗೈತೆ ಊಟ? ಹ್ಮ್ ನೀ ಮೊಬೈಲ್ ಆಫ್ ಮಾಡ್ತಿಲ್ಲ ಎಲ್ಲರೂ. Thank you ಊಟ. ನಿಮ್ ನಿಮ್ಮ ಮಮ್ಮಿ ಆಂಟಿಗಳಿಗೆ ಹೇಳ್ಬೇಕ.
ಹಬ್ಬಕ್ಕೆ ಏನು ಹಾಕೋಣ ಅಂತಲೇ ನೆನಪಾಗುತ್ತೆ ಸೀರೆ. ನಾನು ಹಾಕೊಂಡಿರೋದು ಇಳಕಲ್ ಮೊಣಕಾಲ್ ಮುರ್ಕಿ ಸೀರೆ ಮತ್ತು ಕಣ.
ನಾವು ಹೊಸ ವರ್ಷನ ಯುಗಾದಿ ಹಬ್ಬದ ದಿನ ಮಾಡ್ತೀವಿ, ಹೌದಾ? ಸಂಕ್ರಾಂತಿ ಯಾಕೆ ಮಾಡ್ತೀವಿ?
ಹೊಸ ವರ್ಷ ಇರ್ತೈತಂತ.
ಹೊಸ ವರ್ಷ ಇರ್ತೈತಂತ, ಹೌದಾ?
ಆಮೇಲೆ ನಾವು ಸಂಕ್ರಾಂತಿದಲ್ಲಿ ಕೂಡಿ ಊಟ ಮಾಡಿದರೆ ನಮಗೆ ಒಂದು ಖುಷಿ ಇರುತ್ತೆ.
ವಾವ್. ಹಾ,
ಇಷ್ಟೇ ಇಷ್ಟು ಮಾಡುತ್ತಲ್ಲ ಅಂದ್ರೆ ಸಂಜೆ ಮುಂದಾಗೇ ಬಿಡ್ತು. ಸೂರ್ಯನು ಮನೆಗೆ ಹೊಂಟಿದ್ದ, ಈಗ ನಾವು ಮನೆಗೆ ಹೋಗೋ ಟೈಮು.
ಈಗ ಐದ್ ನಿಮಿಷದಿಂದ ಮಾಡಿದ್ರು ನೋಡ್ರಿ ಅದ್ನ ಅವ್ರ ಕತಿ.
ಹುಡುಗರು ಮಾಡೋದು ಒಂದೆರಡಲ್ಲ ನೋಡ್ರಿ, ಅವಾಗಳಿಗೆ ಎಷ್ಟು ಕೆಲಸ. ಈಗ ನಮ್ಮ ನಮ್ಮ ಮನೆ ಬಸ್ ಹಿಡ್ಕೊಂಡು ವಾಪಸ್ ಹೋಗೋದು.
ಸೊ ನಮ್ದು ಇವಾಗ ಸಂಕ್ರಾಂತಿ ಹಬ್ಬ ಮುಗೀತು.